ಬರೋಣ ಜಪ್ಪು ಜಪ್ಪು ಕರೆಕ್ಟ್ ಬಲೆ ಸರಿ ರಡ್ಡೆ ಕಾಲು ಗಂಟೆಗೆ ಚಾನ್ಸಸ್ ಪ್ರಾರಂಭ ಆಗ್ಬಿಡು. ಐಕ ತುಂಬುನಿಕಲೇ ರಡ್ಡೆರಡು ಸರ್ತಿ ಮೂಜಿ ಮೂಜಿ ಸರ್ತಿ ಗಿಡಪ್ಪರ ಅವಕಾಶ ಉಂಟು. ಬಾಡಿ ಮಯ್ಯಾಣ ಉಮೇಶ್ವರನೇರು ಸವಣೂರು ಬರಣೆ ಬಾರಿಕೆ ಮನೆ ಚೇತನ್ ಗಂಗಾಧರ ಗೌಡ್ರು ನಮ್ಮ ಜವಣೀರು ಪಡುಮಲೆ ಜಯರಾಮ ನೇತೃತ್ವಡು.
ಮುಲ್ಪ ಪಂಡ ಮಸ್ತ್ ನೀವು ಅರ್ಧ ಮರಂಪುದಾರ್ಲ ತಾರುಂಡು ಎರ್ಲೆಗ್ಲ ಪಾರ್ರ ಗ್ರಿಪ್ ಇಜ್ಜಿ ಆಂಡ ದುಂಬುದಾಕ್ಲು ಪೂರ ನೆಟ್ ಮಂತ ಬಾರಿ ಎಕ್ಸ್ಪೀರಿಯನ್ಸ್ ನಮ್ಮ ಜವನೆರೆಗ್ ಪೂರ ಒಂತೆ ಬಂಗ ಆಪುಂಡು ಈ ನೆಟ್ ಗಿಡ.
ನಿಕಲ್ ಮಾಂತ ದಿಕ್ಕಿಡ್ಲ ಕಾರ್ಯಕ್ರಮ ಮಾಂತ ತೂತಿಪ್ಪರ್ ಮಸ್ತ್ ಜನ ಇಂಚಿನ ಕಾರ್ಯಕ್ರಮ. ಕೆಸರುಗದ್ದೆಡಿ ಈ ರೀತಿಯ ಕಾರ್ಯಕ್ರಮಗಳು ಮಸ್ತ್ ಕಮ್ಮಿ. ದಯಮಂಡ ನಮ್ಮಲ್ಲಿ ಒಂಜಿ ಒರ್ಂಬ ಜೊತೆ ಎರುಕುಲ್ಲ ಭಾಗವಹಿಸದ ಈ
ಕೆಸರಡು ಒಂಜಿ ದಿನ ಒಟ್ಟಿಗೆ ಕಂಬಳ ಒಂಜಿ ಸೇರ್ಸತ್ ಒಂಜಿ ಮಲ್ಪುನ ಅಂಚಿನ ಒಂಜಿ ವಿಶೇಷವಾಯಿನ ಒಂಜಿ ಕಾರ್ಯಕ್ರಮ ಒಂದು. ನಾನು ಬೆಂಗಳೂರದ ತುಳುಕೂಟದ ಅಧ್ಯಕ್ಷೆ, ಬೆಂಗಳೂರದ ನೇನು ತೂವಡದೆ ಪಟ್ಟದು ಬೈದೆ.
ಅಲ್ಲಿ ಬಿಡ್ತೇವೆ. ಓ ಓ ಓ ಎರಡು ಅಲ್ಲೇ ಬಿಡ್ತೇವೆ. ದೇಲಪ್ಪಾಡಿ ಮೈಯಲು ಉಮೇಶ್ವರ ನಾಯರ್ನಲ್ಯ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರುದ ಮಾತಾ ವೀಕ್ಷಕರೆಲ್ಲ ನಮಸ್ಕಾರ. ವೀಕ್ಷಕರ ನಮ್ಮ ಪಾಲ್ತಾಡಿ ಉಡುಲ್ಲ ಪಾಲ್ತಾಡಿ ಒಂಜಿ ಕೆಸರಡೊಂಜಿ ದಿನ ಕಾರ್ಯಕ್ರಮ ನಡೆಯೊಂದುಂಡು. ಐತೊಟ್ಟುಗೊಂಜಿ ಕಂಬಳ ಸೋಲ ದೀತೆರು. ಈ ಕಂಬಳೋತ್ಸವ ಒಟ್ಟು ಒರ್ಮ ಜೊತೆ ಎಲ್ಲ ನಾಯರ್ ಬುಕ ಸಬ್ ಜೂನಿಯರ್ ವಿಭಾಗದ ಇರ್ಲು ಪಾಲು ಪಡೆದ ಮೇಲೆ ಇನಿತ್ತ ವಿಡಿಯೋಡು ಈ ಕಂಬಳೋತ್ಸವದ ಜಲಕ್ ಜಾಯ್ತುಂಡು ಐನು ತೂವೊಂದು ವರ್ಕ.
ಸವಣೂರು ಪರನೆ ಬಾರಿಕೆ ಚೇತನ್ ಗಂಗಾಧರ ಅವರು ನೇರ್ಲು ಮೇನ ಬುಧಾರ ಪಕ್ಕ ಉಂಟು ಪರನೆ ಬಾರಿಕೆ ಅವು ಕುಟ್ಟಿ ಒಂದು ರಡ್ಡು ಪಾರ್ಟ್ ಉಂಟು, ಅವು ನಾಲ್ಕು ಪಾರ್ಟ್ ಉಂಟು.
ಮರಕೂರು ಹೊಸ ಮನೆ ಮನೋಜ್ ಪೂಜಾರಿ. ಮೋಡೆಲ ಕಾಲೇರ.
ಒಂದು ಟೀಮು ದೇಲಂಪಡಿ ಮಯ್ಯಾಲ ಉಮೇಶ್ ಸುವರ್ಣೇರ್ನ ಎರುಕುಲು ರಾಮೆ ಲಕ್ಷ್ಮಣೆ ಗಿಡ ಕಿರಣ್ ನೆಲ್ಯಾಡಿ.
ಮೆ ಶಂಕರಿ ಮರ್ಕಂಜ ಪನ್ನೆಬೈಲು ಮೆ ಶಂಕರಿ ಐರಾಜಿ ರಡ್ಡು ನಾಲ್ಕು ಬರ್ತಾರೆ. ನವೀನಣ್ಣಿ.
ಎಂಕ್ಲ ಗಿಡರ್ನಾರು ನವೀನ್ ಕುಮಾರ್ ಚೆಲ್ಲಡ್ಕ ಬೊಕ್ಕ ಇಂದೆನ ಅಪ್ಪು ಉಂದು ಬೊಳ್ಳಿ ಟೀಮ್ ದ ಉದರ್ ನಮ್ಮ ಜವನೇರು ಪಡುಮಲೆ.
ಇದು ಬೆಟ್ಟಂಬಾಡಿ ಚೇತನ್ ಗಣೇಶ್ ರೈಕ್ಲ ಗಿಡ ನಮ್ಮ ಪ್ರತೀಶ್ ಕಂಬಳಬೆಟ್ಟು ವಿಟ್ಲ. ಇಂದು ಪಾಂಚಿ, ಇಂದು ಬಾಲು, ಒಂದು ಬಾಲಪ್ಪೆ ಇಲ್ಲ.
ಕುಂಟು.
ದೇರ್ಲು ಕುಂಟುಬಣಿದ ಸೆಟ್ರನ್ನ ಕುಂಟುಬಣಿ ಬೆಲ್ಲಾರ ಕುಂಟುಬಣಿ ಸೆಟ್ರನ ಇರ್ಲು. ಇಂದು ಅವು ಚಿನ್ನು ಇಂದು ಬಾಗಿ ಸೆಟ್ರ್ ಇಂದು ಈ ವರ್ಷ ಆತು ರಡ್ಡ್ ರಡ್ಡ್ ಮೂಜಿ ವರ್ಷ ಗಿಡಪುನ ಕಂಜಿಲೇನ್ ಸೋಕು ಫಾರೊಂದುಲ್ಲು ನಾಯರ್ಡಿ ಗಿಡ ಒಂದುಲ್ಲ ಇಲ್ಲ ನಾಯರ್ಡಿ ಸೆಟ್ರು ಇನ್ನು ಇಂಜಿ ಎಲ್ಲಿ ಕಾರಣದಾರ ಅರೆ ಬರಿರಾತಿಜಿ ಅಂಚಾತ ಎಂಕ್ಲೆನೆ ಕಡಪುಡ್ದಿರು ಜವನೇರು ಬೇರೆ.
ಇರ್ನ ಪುದರ್ ಬನ್ನಿ.
ಎನ್ನ ಪುದರ್ ಬೆಲ್ಲಾರ ನವೀನ್ ಬೆಲ್ಲಾರಿ.
ಏತ್ ವರ್ಷ ಗಿಡ?
ಏನು ಆಜಿ ವರ್ಷ ಆಜಿ ವರ್ಷ ಗಿಡ.
ಪಡುಮಲೆ ದೊಡ್ಡ ಮನೆ ವಸಂತಗೌಡರು.
ಪಡುಮನೆ.
ದೊಡ್ಡ ಮನೆ ವಸಂತಗೌಡ.
ಎರುತ್ತ ಪುದರ್?
ಒಂದು ಆ, ರಾಜ ಇದೆ, ಒಂದು ಕುಟ್ಟಿ.
ಏತ್ ವರ್ಷ ಏರು ಕಟ್ಟೊಂದುಲ್ಲ?
ಒಂಜಿ ವರ್ಷ.
ಹಾ, ಇತ್ತಕ ಶುರು ಮಲ್ತನ.
ಶುರು ಮಾಡ್ತಾರೆ.
ಗಿಡ ಬೇರೆ ಯಾರು ನೀರೆ?
ರಮೇಶ್ ಪೂಜಾರಿ, ದೇಲ ದೇಲಂಪಾಡಿ ಮೈಯಾಲ ರಮೇಶ್ ಪೂಜಾರಿ, ದೇಲಂಪಾಡಿ ಮೈಯಾಲ ರಮೇಶ್ ಪೂಜಾರಿ.
ಒಂದು ಬೆಳಿಪಾಡಿ ಕೊಡಪಡ ಸುರೇಶ್ ಕೃಷ್ಣಯಾಚಾರ್ಲೆನ ಆ ನೆತ್ತ ಉದರ್ ಕುಟ್ಟಿ ಅಯ್ಯೋದರ್ ಮುಖೇಶ್ ಗಿಡವನಾರ್ ಪತಿಸನ ವಿಟ್ಲ ಆರ್ ಗಿಡವನ ಯಾಲ ಗಿಡವೇ ಒಂಜಿ ನಿನ್ನೆ ಇಲ್ಲದೇನೆ.
ನೀರು. ಹಾ, ಏರು ಇರ್ರಿ ಇರ್ನ ಗಿಡ. ಇನ್ನು ಇಲ್ಲ ಗಿಡ ಉಂಟಾ?
ಹಾ ಅಂದೆ.
ಕರ್ಕಂಜ ಪನ್ನೆಬೈಲು ಅಂಬೋಡಿ ಬೇರ್ನ ನಾಯರ್ದೆಲ್ಯ. ಸೋಕ್ ನಾಯ್ಕರ್ನ ನಾಯರ್ದೆಲ್ಯ. ಎರಡನೇ ವರ್ಷದ ಕೂಟರು ಒಂಬ ಜೊತೆಯಲ್ಲಿ ಬಾಲ್ ಪಡೆದ ನಾಯರ್ದ ಎಲ್ಲಿಯ ವಿಭಾಗದ ಬರ್ಕೂರು ಹೊಸಮನೆ ಮನೋಜ್ ಪೂಜಾರ್, ದೇಲಂಪಾಡಿ ಮಯ್ಯಾಳ ಉಮೇಶ್ವರ್ನೇರು, ಸವಣೂರು ಬರಣೆ ಬಾರಿಕೆ ಮನೆ ಚೇತನ್ ಗಂಗಾಧರ ಗೌಡ್ರು, ನಮ್ಮ ಜವಣೇರು ಪಡುಮಲೆ ಜಯರಾಮ ನೇತೃತ್ವಡು ಪಡುಮಲೆ ದೊಡ್ಡಮಲೆ ವಸಂತ ಗೌಡ್ರು, ಮರ್ಕಂಜೆ ಪನ್ನೆಬೈಲು ಅಂಬೋಡಿ ಬೆಟ್ಟಂಪಾಡಿ ಚೇತನ್ ಗಣೇಶ ರೈಕಲು, ಬೆಳ್ಳಿಪಾಡಿ ಕೊಡಪತ್ಯ ಸುರೇಶ್ ಕೃಷ್ಣಾಚಾರ್ಯ, ಕೊಡಿಯಾಳ ಮೋನರ್ಕ ಸೋಕ್ ನಾಯ್ಕರು ಒಂಬ ಜೊತೆಯಲ್ಲೂ ಪಾಲ್ ಪಡೆದ. ಮೂಜಿ ಸರ್ತಿ ಚಾನ್ಸ್ ಉಂಟು ನನಗೆ. ಆ ಮೂಜಿ ಸರ್ತಿ ಚಾನ್ಸ್ ಬೇಗ ಬೇಗ ಮುಗಿತುಕೊಳ್ಳು. ಬುಕ್ಕನಿಗಳಿಗೆ ಮೂಜಿ ಸರ್ತಿ ಸಮಯ ಗಿಡ ಉಂಟು. ಈ ಸಮಯ ಏಳು ಅತಿ ಕಡಿಮೆ ವೇಗಡು ಬೈತಾರ ಅಕ್ಳಿಗೆ ಪ್ರಥಮ ದ್ವಿತೀಯ ಘೋಷಣೆ ಉಂಟು. ಬೇತೆ ಬೇತೆ ಸ್ಪರ್ಧೆ ಇಜ್ಜಿ ಜತ್ರ ಮಾತೆ ಇರಲಿಲ್ಲ, ಒಂದೇ ವಿಭಾಗದ ಸ್ಪರ್ಧೆ ಮಲ್ಪಡು.
ಬಂದುಲೆ ಇನಿ ಈ ಒಂಜಿ ಗ್ರಾಮೀಣ ಕುಗ್ರಾಮ ಒಂಜಿ ರೋ- ಮುಲ್ಪ ರೋಡ್ ಪೂರ ತೂತಿಪ್ಪಾರು.
ಲೇಡೀಸ್ ಚಾನ್ಸ್ ಬೇಕು. ಇದು ಹಿರಿಯರ ವಿಭಾಗ ಉಂಟು.
ಈ ಜಾಗೆಟ್ ಒಂಜಿ ಕಂಬ್ಳದ ಒಂಜಿ ವಿಶೇಷತೆ ನಡತೊಂದುಂಡು. ಆ, ಈ ಕಡೆ ಎಂಕಲ್ನ ಸಂಸದ ಮಾಜಿ ಸಂಸದರ ಪಂಡೊಂದಿತ್ತೇರು. ಆ ಕೆಸರ್ಡ್ ಒಂಜಿ ದಿನ ಒಟ್ಟಿಗೆ ಕಂಬಳ ಒಂಜಿ ಸೇರ್ಸತ್ ಒಂಜಿ ಮಲ್ಪುನ ಅಂಚಿನ ಒಂಜಿ ವಿಶೇಷವಾಯಿನ ಒಂಜಿ ಕಾರ್ಯಕ್ರಮ ಒಂದು. ನಾನು ಬೆಂಗಳೂರದ ತುಳುಕೂಟದ ಅಧ್ಯಕ್ಷೆ, ಬೆಂಗಳೂರ್ದು ನೇನು ತೂವೊಡುದೇ ಪಂಡದು ಬೈದೆ. ನೇನು ಆಯೋಜಕರ ಐನ ಅಂಚಿನ ಲೋಹಿತ್ ಬಂಗೇರ ಎಂಕ್ ಬಾರಿ ಆತ್ಮೀಯರು. ಆರ್ ಸುಮಾರು ದಿನೋರ್ದು ಪಂಡೊಂದುಲ್ಲೆರ್ ಎಂಕ್ಲ್ನ ಕೆಸರುಡು ಒಂಜಿ ದಿನದ ಕಾರ್ಯಕ್ರಮ ಈ ಸರಿ ಕಂಬಳಲ ಅಂದ್ ಮಲ್ತೊಂದು. ಯಾನ್ ಒಂಜಿ ಕಂಬಳ ಅಭಿಮಾನಿ ಆತು ಬೊಕ ಬೆಂಗಳೂರು ಕಂಬಳದ ಆಯೋಜಕರ ಯಾನ್ಲವರಿ ಐನ ಇರ್ತಾರ. ಎಂಕೊಂಜಿ ಒಂಜಿ ಬಾರಿ ಖುಷಿ ಆತು ನಂದೊಂಜಿ ಇಂಚಿನ ಒಂಜಿ ಕುಗ್ರಾಮೊಟು ಇಂಚಿನ ಕಾರ್ಯಕ್ರಮ. ದೇವಂಡ ಕೆಲವು ಪೊಂಜನಕ್ಲೆಗ್ ಕೆಲವು ಜೋಕ್ಲೆಗ್ ಪೂರ ದೂರ ದೂರ ಪೋತು ಕಂಬಳ ತೂಯರೆ ಚಾ ಸಾಧ್ಯತೆ ಇಜ್ಜಿ. ಅಂಚಿನ ಅಲ್ಪರ್ದ ಈ ಸ್ಥಳೀಯ ಮುಲ್ಪನೆ ಆಯೋಜನೆ ಮಲ್ತನೆ ಇರ್ತಾರ. ಜೋಕ್ಲೆಗ್ ಪೊಂಜನಕ್ಲೆಗ್ ಈ ಕಂಬಳನೊಂಜಿ ತೂಪುನೊಂಜಿ ಅವಕಾಶ ತಿಕ್ಕುತ್ತಂಡು. ಈ ಆಯೋಜಕರನಕ್ಲೆಗ್ಲ ಬೊಕ ಈ ಊರ್ದ ಸಮಸ್ತ ಬಂಧುಲೆಗ್ಲ ಯಾನ್ ಧನ್ಯವಾದಗಳನ್ನು ಅರ್ಪಿಸವೆ. ನಮಸ್ಕಾರ.
ಮರಕೂರು ಹೊಸಮನೆ ಮನೋಜ್ ಪೂಜಾರ್, ಮರಕೂರು ಮರಕೂರು ಹೊಸಮನೆ. ಅಲೆ ಬಿಡ್ತೇನೆ ದೇಲಪ್ಪಾಡಿ ಮೈಯಲು ಉಮೇಶ್ವರ ನಾಯರ್ನಲ್ಯ. ಅಲೆ ಬಿಡ್ತೇನೆ. ಓ ಓ ಓ ಎರಡು.
ವೀಕ್ಷಕರ, ನಮ್ಮೊಟ್ಟಿಗೆ ಪಾಲ್ತಾಡಿ ಕಂಬಳೋತ್ಸವ ಕಂಬಳ ಕೂಟದ ಒಂಜಿ ಯುವ ಓಟಗಾರರು ಕಿರಣ್ ನೆಲ್ಯಾಡಿ ಬುಕ್ಕ ಆ, ಪ್ರತೀಶ್ ವಿಟ್ಲ ಒಳ್ಳೆರು. ನಮಸ್ಕಾರ ರಡ್ ಜನಕ್ಲ.
ನಮಸ್ತೆ.
ಪನ್ಲೆ, ಇತ್ತೆ ಬೇತ ಕಂಬಳಡ್ ಇರುಗಿಡ ತರತೆ ಇನ್ನೊಂಜಿ ಕೆಸರದ ಗದ್ದೆ ಅಂದೆ ಪನೊಲಿ. ಇತ್ತೆ ದಾದ ವ್ಯತ್ಯಾಸ ಎನಿಕ್ಲಿಕ್ಕೆ ತೂಯರ ತಿಕ್ಕುಂಡು ಮೂಲು?
ಆ ನೆಟ್ ವಿಶೇಷವಾದ ದಾದ ಪಂಡ ಒಂದು ಕೆಸರಡು ದುಂಬುದ ಕಾಲೊಡ್ದು ಕಂಬ್ಳ ಆರಂಭ ಆಯಿನ್ನೇ ಕೆಸರಡು ಇರ್ಲೆನ್ ದತ್ತದು ಅಲ್ಪಡ್ದು ಬೊಕ್ಕ ಕಂಬ್ಳ ಆರಂಭ ಆಂಡ್. ಆಧುನಿಕ ಸ್ಪರ್ಶ ಬತ್ತನೆಡ್ದು ಬೊಕ್ಕ ಜೋಡುಕರೆ ಕಂಬ್ಳ ಆಂಡ್. ಜೋಡುಕರೆ ಇಟ್ಲ ಕೆಲವಾತು ಬದಲಾವಣೆ ಎಲ್ಲ ಬತ್ತುಂಡು. ಪೊಯ್ಯೆ ಇತ್ತೆ ಇತ್ತೆ ಪ್ರಸ್ತುತವಾದ ಪೊಯ್ಯೆದ ಮಿತ್ತ್ ನೀರ್ ಪ ನೀರ್ ಉಂತಾದ್ ಗಿಡವನಂಚಿನ ಒಂಜಿ ವ್ಯವಸ್ಥೆ ಉಂಡು. ಆಂಡ ಒಂದು ಕೆಸರಡು ಒಂಜಿ ದಿನ ಜೋಡುಕರೆ ಟೆಂಚ ಅಂದ್ ಪಂಡ ಒಂಜಿ ರಡ್ಡ್ ಇಂಚಿದಾತ್ ಪೊಯ್ಯೆ ಉಪ್ಪುಂಡು, ಪ್ಲಸ್ ಒಂಜಿ ಒಂತೆ ಒಂತಿ ಒಂಜಿ ಪಾದದಾತ್ ನೀರು ಉಪ್ಪುಂಡು. ಬಟ್ ಮುಲ್ಪ ಅಂಚತ್ ಮುಲ್ಪ ಪಂಡ ಮಸ್ತ್ ಒಂಜಿ ಅರ್ಧ ಮರಂಪುದಾದ್ಲ ತಾರುಂಡು, ಎರ್ಲೆಗ್ಲ ಪಾರ್ರೆ ಗ್ರಿಪ್ ಇಜ್ಜಿ. ಆಂಡ ದುಂಬುದಾಕ್ಲು ಪೂರ ನೆಟ್ ಮಂತ ಬಾರಿ ಎಕ್ಸ್ಪೀರಿಯನ್ಸ್. ನಮ್ಮ ಜವನೆರೆಗ್ ಪೂರ ಒಂತೆ ಬಂಗ ಆಪುಂಡು ಈ ನೆಟ್ ಗಿಡ ಯಾರ.
ಎಂಚ ಕಷ್ಟ ಅಂಡ ಈರಗಿತ್ತೆ ಗಿಡ ಯಾರ ಮೂಲ ಅಂತೆ?
ಆ ಕಷ್ಟ ಆಪುಂಡು. ಆಂಡ ಎರ್ಲು ಸರಿ ಪಾರ್ನಂಜಿಗೆ ಗ್ರಿಪ್ ಎರ್ ನಾಯರ್ ಪತ್ತೊಂದು ಪಾರ್ರೆ ಆಪುಂಡು. ಎರ್ಲು ಸರಿ ಪಾರ್ ಜಿಂಡ ನಮಕ್ಲ ಕಷ್ಟ ಆಪುಂಡು, ಗ್ರಿಪ್ ಆಪುಜಿ, ಎರ್ಲೆಗ್ಲ ಬ್ಯಾಲೆನ್ಸ್ ಆಪುಜಿ, ಎಂಕ್ಲೆಗ್ಲ ಬ್ಯಾಲೆನ್ಸ್ ಆಪುಜಿ.
ಈರ್ನ ಅನುಭವ ಪನ್ಲೆ, ಎಂಚ ಅಂಡ ಈರೆಗ್ ಮೂಲು ಗಿಡ ಯಾರ?
ನೆಟ್ಟ್ ಗಿಡ ಏರುವಂತೆ ಕಷ್ಟನೇ, ಎರ್ಲೆಗ್ಲ ಗ್ರಿಪ್ ಆಪುಜಿ, ಕಾರ್ ಐಕ್ಲ ಗ್ರಿಪ್ ಉಂತುಜಿ. ಬೊಕ ನಮಕ್ ಗಿಡ ಉಣಕ್ಲೆಗ್ಲ ಐಟ್ ಚೂರು ಬಂಗ ಆಪುಂಡು. ಪಂಡ ಇರೆ ತಾರ್ ಉಂಡತೆ ಪಾರ್ರೆ ಒಂತೆ ಬಂಗ ಆಪುಂಡು. ಐರ್ದ್ ಬೊಕ ಬೊಕ ಉಂದೊಂಜಿ ಅನುಭವ ಎಂಕ್ಲೆಗ್ಲ ಒಂಜಿ ಪೊಸತ್. ಹಿರಿಯಾಕುಲು ಗಿಡ ಒಂದು ಇತ್ತೆರ್ಗೆ ನೆಟ್ಟ್ ಪೂರ. ಉಂದು ಇಂಚ ಮಲ್ತ್ ನೆಟ್ ಎಂಕ್ಲೆಗ್ಲ ಒಂಜಿ ಖುಷಿ, ಒಂಜಿ ಗಿಡ ಒಲಿ.
ಈ ರೀತಿ ಏರ್ನೇರು ಗಿಡ ಒಂದಿಲ್ಲ?
ಯಾನ್ ಈಶ್ವರ ಮಂಗಿಲ ಭಾಗದ ಅಂಚಿನ ದೇಲಂಪಾಡಿ ಮೈಯಳದ ಒಂಜಿ ಎರ್ಲೆ ಕಂಜಿಲಿನ ಗಿಡ ಒಂದು ರಡ್ಡು ರಡ್ಡು ಬರಟುಲ್ಲ ಕಂಜಿ ಗಿಡ ಒಂದು.
ಎತ್ ಹಾ ಚಾನ್ಸ್ ಆಂಡತೆ ಎಂಚ ಪಾರಿಯ?
ಅಂದ್ ತೊಂದರೆ ಇಜ್ಜಿ, ಅವು ಇತ್ತೆ ಮೂಜಿ ಚಾನ್ಸ್ ಕೊಡ್ತೇರೆ. ಅವೆಟ್ ಮೂಜಿ ಚಾನ್ಸ್ ಟೋಟಲ್ ಕ್ಯಾಲ್ಕುಲೇಷನ್ ಮಲ್ತದ ಕಮ್ಮಿ ಟೈಮಿಂಗ್ಸ್ ಉಪಾರುಂಡು ಅಕ್ಲೆಗ್ ಫಸ್ಟ್ ಸೆಕೆಂಡ್ ಅನೌನ್ಸ್ ಮಲ್ಪೆ ಪಂತೇರು.
ಈರು ಏರ್ನೇರು?
ನಾನು ಕೊಡಪಟ್ಟೆದ ಒಂದು ಏನು ಗಿಡ ಒಂದುಲ್ಲೆ.
ಒಂಜೆ ಜೊತೆ.
ಆ ಒಂಜಿ ಅದು ಬೊಕ್ಕ ಮರ್ಕುರದ ಒಂಜಿ ಉಂಡು, ಐನ್ ಗಿಡ ಉಂದುಲ್ಲೆ. ಅಂಚ ಎಡ್ಡೆ ಪಾಡ್ದ ರಡ್ಡ್ ಏರುಲ ಒಂಜಿ ಫೈನಲ್ ಬರ್ಪುನಂಚಿನ ಒಂಜಿ ಒಪ್ಸ್ ಉಂಡು ಐಟ್ ರಡ್ಡೆಡ್.
ಹೌದು, ಎರಡು ಜನಕ್ಲ ಮಸ್ತ್ thanks. Medal ಬತ್ತಂದೆ ಪೋಲೆ, ದೇವರ ಆಶೀರ್ವಾದ ನಿಗ್ಲ ಎರಡು ಜನಕ್ಲೆ ಇಪ್ಪಡು. Thank you so much.
Okay, thank you, thank you.
ವೀಕ್ಷಕರ, ನಮ್ಮೊಟ್ಟಿಗೂ ಈ ಕಾರ್ಯಕ್ರಮದ ಆಯೋಜಕರು ಗುರಿಕಾರ್ Tingalady balaya ಕಂಬಳ ತಂಡದ ಯಜಮಾನರು ಲೋಹಿತ್ ಬಂಗೇರ್ ಉಳ್ಳೇರು. ಆ ಲೋಹಿತ್ ಅಣ್ಣ, ಪನ್ಲೆ, ಈ ಒಂಜಿ ಕಾರ್ಯಕ್ರಮದ ಓವರ್ ಆಲ್ ಉದ್ದೇಶ ಬೊಕ್ಕ ಕಾರ್ಯಕ್ರಮ ಇಂದ ಆಯ್ತ ಬರೋಣ ಐತ ಬಗ್ಗೆ ರಡ್ಡ್ ಪಾತ್ರ ಪಣಪುನಂಡ.
ಅಂತ ಎಂಗ್ಲು voice of puttur ಸ್ವಾಗತ ಮಂತೊಂದು ಎಂಗ್ಲು ಒಂಜಿ Tingalady balaya ಅಂಚಿನ ಎಲ್ಲೆ ಒಂಜಿ ಕಾರ್ಯಕ್ರಮ ಮಂತೊಂದುಲ್ಲ. ಒಂದು ಜನಕುಲು ಪೂರ ಸೇರ್ದೇರು. ನೆಟ್ಟು ದಾಲಜ್ಜಿ ಅನ್ನೋ ಒಂಜಿ ಅಜ್ಜೆರು ಒಂಜಿ ಎಡ್ಡೆ ವ್ಯಕ್ತಿ ಅದ್ ಬಾಲ್ದೇರು ಈ ಊರುಡು ಗೌರವಯುತವಾದ ಆರ್ನ ಒಂಜಿ ಪುದರ್ ಅಂಚನೆ ಒರಿಯೋಡು ಅನ್ಪುನಂಚಿನ ಉದ್ದೇಶಡ್ ನಮ್ಮ ಮಂತನೆ ಉದ್ದೇಶ ಮಾತ್ರ ಅತ್ ಮಂತೇಶಡ್ ಮಂತನೇಟ್ ಜನಕ್ಲೆಗ್ಲ ಒಂಜಿ ಹೆಲ್ಪ್ ಆವೊಡು ಅನ್ಪುನಂಚಿನ ಒಂಜಿ ಊರುದ ಜೋಕ್ಲೆ ಗುಬ್ಬೇರ ಆವೊಡು. ಅವೇ ರೀತಿ ಒಂಜಿ ಕಂಬಳೋತ್ಸವ ಮುಲ್ಪದ ಊರುದಕ್ಲೆಗ್ ಎಲ್ಲೆ ರೀತಿ ಐನೆಡ್ದ್ ಬ್ಲಡ್ ಕ್ಯಾಂಪ್ ಮಂತ ಒಂಜಿ ದಾನ ಇಂಚ ಮನ್ಪುನ ಐನೆಡ್ದ್ ಒಂಜಿ ಸಾವಿರ ಗಿಡ ವಿತರಣೆ ಮಂತೊಂದುಲ್ಲ. ಗಿಡ ವಿತರಣೆ ಒಂಜಿ ಪ್ರಕೃತಿನ ನಮ್ಮ ಒಂಜಿ ಒರಿಪೊಡು ಅನ್ಪುನಂಚಿನ ಉದ್ದೇಶ. ಐನೆಡ್ದ್ ನೇತ್ರಾಲಯದಕ್ಲೆಡ ಒಂಜಿ I operation ಶಸ್ತ್ರಚಿಕಿತ್ಸೆ ನಮ್ಮ ಲೆಕ್ಕಡ್ ಫ್ರೀ ಮಂತೊಂದುಲ್ಲ. ಅವುಲ ನಮ್ಮ ಲೆಕ್ಕಡತ್ ಹಾಸ್ಪಿಟಲ್ ಜೊತೆ ಸೇರಿದು ನಮ್ಮ ಐನ ಕಾರ್ಯಕ್ರಮನ ದೀವಂದ ಅಂಚ ಐಕ್ಲ ಎಡ್ಡೆ ರೆಸ್ಪಾನ್ಸ್ ಬೈದುಂಡು, ಮಸ್ತಾತ್ ಜನಕುಲು ಬೈದೆರ್. ಅಂಚ ಎಂಕ್ಲೆಗ್ ಟೋಟಲಿ ಆದ್ ಪನ್ಪುನದು ಇತ್ತಿನ ಒಂಜಿ ಎಡ್ಡೆ ಕಾರ್ಯಕ್ರಮ ಮನ್ಪೆರೆ ಮುಲ್ತ ದೈವೊಲು ಎಂಕ್ಲ ಕೈಟ್ ಮನ್ಪದ ಪನ್ಪುನಂಚಿನ ಒಂಜಿ ನಂಬಿಕೆ ಎಂಕ್ಲ ಕೈಟ್ ಉಲ್ಲೇನೆ. ಬೊಕ ಎಂಕ್ಲ ಆತ್ ದಾಲ ಅಂದೆಕ್ ಒಂಜಿ ಎಂಚಿನ ಪಂಡ ಪ್ರಿಸ್ಟೇಜ್ ದ ಪ್ರಶ್ನೆ ಕೊಡೋದು ಮಂತೊಂದುಲ್ಲ ಏನತ್. ಎಂಕ್ಲೆಡ್ಲ ಒಂಜಿ ಕಂಬಳದ ಎರುಕುಲು ಇತ್ತನ ಹಿಡ್ದಾರೆ ಎಂಕ್ಲೆಗ್ ಒಂಜಿ ಮನ್ಪುನ ಖುಷಿ ಉಂಡು. ಎಂಕ್ಲ ಒಂಜಿ ಪುಟ್ಟುನ ಊರು ಅನ್ಪುನಂಚಿನ ಐತೆ ಉದ್ದೇಶ. ಬೊಕ ಸ್ಪೆಷಲ್ ಆದ್ ಉಂದೆಟ್ ಪನ್ಪುನಂದ ಐದಂಡ ನಿಕುಲು ಮಾಂತ ದಿಕ್ಕಿಡ್ಲ ಕಾರ್ಯಕ್ರಮ ಮಾಂತ ತೂತಿಪಾರ್ ಮಸ್ತ್ ಜನ ಇಂಚಿನ ಕಾರ್ಯಕ್ರಮ. ಕೆಸರುಗದ್ದೆಡ್ ಈ ರೀತಿದ ಕಾರ್ಯಕ್ರಮలు ಮಸ್ತ್ ಕಮ್ಮಿ. ದಾಯೆ ನಮ್ಮಲ್ಲಿ ಒಂಜಿ ಒರ್ಂಬ ಜೊತೆ ಎರುಕುಲ್ಲ ಭಾಗವಹಿಸದ ಈ ಕಂಬಳಡ್. ನನ್ನ ಒಂಜಿ ಆತದ ಆಯ್ತ ಪಂಡ ಮಾಂತ ದಿಕ್ಕಿಡ್ಲ ಪ್ರತಿ ಜನಕ್ಲೆಗ್ ಉಪದ್ರ ಮಂತದ್ ಕಲೆಕ್ಷನ್ ಮಂತದ್ ಮನ್ಪುನಂಚಿನ ಇನಿ ಒಂಜಿ ಸಿಚುವೇಶನ್ ಉಲ್ಲೇನ. ನಮ್ಮದಿಟ್ಟು ಏರಿಟ್ಲ ಕಲೆಕ್ಷನ್ ಅನ್ಪುನಂಚಿನ ದಾಲ ಮನ್ಪುಜ. ನಮ್ಮ ಸ್ವಂತ ದುಡ್ಡುನ್ ಪಾಡದು ನಮ್ಮ ಸಾಮರ್ಥ್ಯ ಏತುಂಡ ಆತೇನು ಮಾತ್ರ ಮನ್ಪುನು. ಬೊಕ್ಕೊರಿಯಗ್ ತೊಂದರೆ ಕೊರುತು ಈ ಕ್ರೀಡಾಕೂಟ ಅತ್ ಅಗ್ಲೆಗ್ ಖುಷಿ ಕೊರಿಯರ ಬೋಡಾದ್ ಈ ಕ್ರೀಡಾಕೂಟ.
ಕ್ರಮ ಪಂಡ ಬಾರಿ ಶೋಕ ಆವೊಂದುಂಡು. ಎಂಕ್ಲೆಗ್ ವರ್ಷಡೊರ ಜಾತ್ರೆ ಆವೊಂದಿತ್ತುಂಡು ನೇಮ. ಇತ್ತೆ ರಡ್ಡ್ ವರ್ಷ ಆಂಡ್ ಕಂಬಳ ಆವೊಂದುಂಡು ಕೆಸರು ಗದ್ದೆ. ಬಾರಿ ಖುಷಿ ಎಂಕ್ಲೆಗ್ ಒಂಜಿ ಜಾತ್ರೆನೆ ಆವೊಂದುಂಡು ಮೂಲು, ಬಾರಿ ಖುಷಿ ಆವೊಂದುಂಡು. ಒಂಜಿ ಜಾತ್ರೆ ಜಾಸ್ತಿ ಜನ ಸೇರೊಂದುಲ್ಲೆರ್, ಅಂಚ ಬಾರಿ ಪೊರ್ಲು ಆವೊಂದುಂಡು. ಅಂಚ ಎಂಕ್ಲು ಪಂಡ ಮೂಲೆ ಪುಟ್ಟುದು ಮಲ್ಲ ಆಯಿನಕ್ಲು, ಎಂಕ್ಲ ಮಣ್ಣುಡು ಆವೊಂದುಂಡು ಅಂಡ ಎಂಕ್ಲೆ ಒಂಜಿ ಬಾರಿ ಖುಷಿ ಆವೊಂದುಂಡು.
ನಮ್ಮೊಟ್ಟಿಗೆ ಉಳ್ಳಾಕುಲು ಫ್ರೆಂಡ್ಸ್ ಕ್ಲಬ್ the ಮಾಜಿ ಅಧ್ಯಕ್ಷರು ಅತನೆ ಪೊಲೀಸ್ ಇಲಾಖೆದ ಅಧಿಕಾರಿ ಅದ್ಲ ಕೆಲಸ ಮಲ್ತೊಂದುಲ್ಲೇರು ಆ ಪ್ರವೀಣ್ ರೈಕ್ಲು ಉಲ್ಲೇರು. ಈ ಒಂಜಿ ಕಾರ್ಯಕ್ರಮದ ಪನ್ಪುನಂಡ ಎಂಚಾಂಡ್ ಸಹಕಾರ, ಆ, ಯುವಕರನ ರೆಸ್ಪಾನ್ಸ್ ಪೂರ ಎಂಚ ಉಂಡು ಐತ ಬಗ್ಗೆ ರಡ್ಡ್ ಪಾತೆರ.
ಸರ್ ನಮಸ್ತೆ. ದಯಪಂಡ ಎಂಕ್ಲ ಒಂಜಿ ಪಾಲ್ತಾಡಿ ಗ್ರಾಮ, ಒಂದು ಸುಳ್ಯ ವಿಧಾನಸಭಾ ಕ್ಷೇತ್ರ ಸೇರಿನ ಪಾಲ್ತಾಡಿ ಗ್ರಾಮ. ಇಟ್ಟೊಂಜಿ ನೂತಾಜಿಪ ಜನಕ್ಕೆ ಒಂಜಿ ಬಜಿ ಮೀಡಿಯಾ ಮಾಧ್ಯಮ ವರ್ಗ, ಶ್ರೀಮಂತ ವರ್ಗದ ಇಜ್ಜಿ ಮುಲ್ಪ ಮಾಧ್ಯಮ ವರ್ಗದ ಜನತೆ ಒಂಜಿ ಕೃಷಿ ಮೈನ್ ಅತಿಥಿನ ಕೃಷಿ ಪ್ರಾಧಾನ್ಯ ಒಂಜಿ ಗ್ರಾಮ.
ಕೃಷಿ ಪ್ರಾಧಾನ್ಯ
ಈರೆಗೆ ಇತ್ತದ ಜೋಕ್ಲೆಗೆ ಇತ್ತದ ಪೀಳಿಗೆಗೆ ಕಂಬಳ ಬಂಡದ ಗೊತ್ತಿಜ್ಜಿ, ಕಂಡ ಬಂಡದ ಗೊತ್ತಿಜ್ಜಿ, ಮಣ್ಣದ ಒಂಜಿ ಆಯ್ತ ಪರಿಮಳದ ಆಯ್ತದ ಗೊತ್ತಿಜ್ಜಿ, ಪೂರ ದಾದ ಗೊತ್ತಿಜ್ಜಿ, ಬಾರು ಬಂಡದ ಗೊತ್ತಿಜ್ಜಿ, ಹರಿ ಬಂಡದ ಗೊತ್ತಿಜ್ಜಿ.
ಕಂಡ ಬಂದ
ಅಂಚಿನ ಒಂಜಿ ಮುಲ್ಪ ಎಂಕ್ಲೆಗ್ ದಾನ ಎಂಕ್ಲೆ ಎನ್ನಿದಿಜ್ಜೆ ಮುಲ್ಪ ಇಂಚಿನ ಒಂಜಿ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ ಈ ಪಾಲ್ತಾಡಿದ ಮಣ್ಣು ಆಪುನ ಎನ್ನಿದಿಜ್ಜೆ. ಬೇತೆ ಬೇತೆ ದಿಕ್ಕಡ್ ತೂತ ಇತ್ತೆ ಎಂಕ್ಲ ಏನೊಂಜಿ ಪೊಲೀಸ್ ಇಲಾಖೆ ಇತ್ತಲ್ಲ ಎಂಕ್ಲ ವ್ಯಾಪ್ತಿಡ್ ಒಂಜಿ ಪತ್ತು ಹದಿನೈದು ಕಡೆ ಆವೊಂದುಂಡು. ಆಂಡ ಎಂಕ್ಲ ಪಾಲ್ತಾಡ್ ಆಪುನ ದಾಯೆ ಪಂಡ ಐಕ್ ಆರ್ಥಿಕವಾಯಿನ ಬಾರಿ ಕಷ್ಟ ಉಂಟು. ದಾಯೆ ಒಂಜಿ ರಡ್ಡ್ ಮೂಜಿ ಲಕ್ಷ ಖರ್ಚು ವೆಚ್ಚಡು ರಡ್ಡು ವರ್ಷದ ಮನ್ಪುನ ಮಂಡವ ಸುಲಭದ ವ್ಯವಸ್ಥೆ. ಐತೆರಡು ಆರೊಂಜಿ ಮಹತ್ವದ ಒಂಜಿ ಕೆಲಸ ಪಂಡ ರಡ್ಡನೇ ವರ್ಷ ರೋಟರಿ ಕ್ಲಬ್ ಒಂದು ರಕ್ತದಾನ ಶಿಬಿರ. ಹೌದು, ವಿಶೇಷ ಈ ಸರ್ತಿ ಪ್ರಸಾದ ನೇತ್ರ ಕನ್ನಡ ತಪಾಸಣೆ. ದಯಂಡ ಮುಲ್ಪ ಹಲ್ಲಿದಾಗ್ಲಿ ಮಜಿ ಮಸ್ತ್ ಜನ ಕೂಲಿ ಬೇಲೆ ಪೋಪುನಗ್ಲೇ ಇಲ್ಲ ಮುಲ್ಪ. ಅಗ್ಲೆಗ್ ಆಸ್ಪತ್ರೆ ಪೋಪುನೊಂಜಿ ಶಕ್ತಿಲ ಬಾರಿ ಕಮ್ಮಿ ಉಂಡು. ಆಂಡ ಮೂಲು ಉಚಿತವಾದ ಕಣ್ಣನ ಶಿಬಿರ ಅವಡು, ರಕ್ತದಾನ ಶಿಬಿರ ಅವಡು. ಅವತ್ತನ ಇಡೀ ಇತ್ತದ ಕಾಲೋಡು ಪರಿಸರ ನಾಶ ಆಪುನ ಸಮಯಡು ಒಂಜಿ ಸಾವಿರ ಸಸಿ ಇಡೀ ಬತ್ತನಾಗ್ಲ ಏರೆಗ್ಲ ಎಡ್ಡೆಡ್ಡೆ ಅವಲ ನಮ್ಮ ಪರಿಸರ ಗೋಪುರ ಮಹತ್ವದ ಸಸಿ ಐನ್ ಕೊರೊಂದುಲ್ಲೆರ್. ಬೇತೆ ಬೇತೆ ಆರೋಗ್ಯವಾಯಿನ ಗಿಡಕ್ಲಾದಿಪೊಡು ಬೊಕ್ಕ ಬೇತೆ ಬೇತೆ ಗಿಡಕ್ಲನ ಕೊರೊಂದುಲ್ಲೆರ್, ಐನ್ಲ ಮಂದೊಂದುಲ್ಲೆರ್. ಅಂಚಿನ ಒಂಜಿ ವಿಶೇಷವಾಯಿನ ಈ ಕೆಲಸ ಎಂಕ್ಲ ಪಾಲ್ತಾಡದ ಮನ್ನಡ ಆತನು. ಎಂಕ್ಲ ದೆಕ್ಕ ಇಡೀ ಗ್ರಾಮದ ನೂತಾಜಿಪ್ಪ ಇಲ್ಲದ ಮಾಂತೆರ್ನ ಪರವತಿ ನಾರೆಗ್ ಮಹತ್ವದ ಅಭಿನಂದನೆ ಕೊರೊಂದುಲ್ಲೆರ್. ಗೋನೇರು ಒಂಜಿ ಗೋನೇರಿನ ಸಾಂಗ್ ಒಂಜಿ ಪೆತ್ತನೆ ಸಾಂಕ್ಯರೆ ಬಾರಿ ಕಷ್ಟ ಆವೊಂದುಂಡು. ಅಂಚಿನಲ್ಪ ಕಂಬಳದ ಗೋನೇರಿನ ಸಾಂಕುನ ಉಂಡ ಬಾರಿ ಕಷ್ಟ. ಅಂಚಿನ ಕಂಬಳದ ಗೋನೇರು ಬೈದೇಡೆ ಏ ಇಂದು ಪೂರ ಎಂಕ್ಲೆಗ್ ಒಂಜಿ ವಿಶೇಷ. ಅವತ್ತಿನ ಜೋಕ್ಲು ಜೋಕ್ಲು ಮಸ್ತ್ ಎಕರ್ದ ಇರ್ ತೂಂದುಲ್ಲರ್, ಏತ ಎಂಜಾಯ್ ಮಂದೊಂದುಲ್ಲೆರ್.
ಎಂಚ ಉಂಟು ರೆಸ್ಪಾನ್ಸ್ ಪೂರ ಜವನೆರ್ನ ಪೂರ ಪೂರ ಸೇರ್ದೇರು
ಹ್ಮ್ ಬಾರಿ ಪೂರ ಸೇರ್ದಿರು ಊರ್ ತಗಲ ಫುಲ್ ಸಪೋರ್ಟ್ ದಂಡ ಆರೊಂಜಿ ಆ ಕೆಲಸಗು ಮಾಂತ ಈ ಗ್ರಾಮಡ್ ಒವೇ ಒಂಜಿ ಜಾತಿ ಮಾತಾಡು ರಾಜ್ಯಕ್ಕೆ ಇಜ್ಜಿ. ಎಂಕ್ಲ ದಾದಂಜಿ ಜಾತಿ ರಾಜ್ಯಕ್ಕೆ ಅವಡು ಮುಲ್ಪೊಂಜಿ ಇತ್ತೆ ಒವೇ ಇತ್ತೆ ಪೊಲೀಸ್ ಇಲಾಖೆ ಆತು ಮುಲ್ಪೊಂಜಿ ದಾದಾನಂಜಿ ಹೈತಕರ ಘಟನೆ ಆಯ್ನ ಪಾಲ್ತಾಡಿ ಪಾಲ್ತಾಡಿ ಆತಜಿ.
ಘಟನೆ ಅದು ದೈವರದ
ದಯಮಂಡ ಮುಲ್ಪ ಆರೆ ಧರ್ಮಾರ ಸುಲ್ಲಾಕ್ಲು ಆರೇನ ನಂಬಿಕೆ ಎಂಕ್ಲು ಪೋಂದುಲ್ಲ. ಅಂಚದ ಒವ್ವೇ ಎಡ್ಡೆ ಕೆಲಸ ಆನಾಗಲ ಎಂಕ್ಲ ಉಳ್ಳಾಕ್ಲು ಫ್ರೆಂಡ್ಸ್ ಕ್ಲಬ್ ಎಲ್ಲ ಬೇರೆ ಸಾಯಲ್ಲ, ಮುಲ್ಪ ಊರ್ದಾಕ್ಲ ಬೇರೆ ಸಾಯಲ್ಲ. ಎತ್ತ ತೂಂದುಲ್ಲ ರೇಗಾಡ್ದಾಗ ಎತ್ತ ಜನ ಪೊಂಜ್ ಆಂಜಾಂಗಲ ಜಾಸ್ತಿ ಪೊಂಜನಗ್ಲ ಮುಲ್ಪ ಉಲ್ಲೇರು ದನಗ್ಲೆ ಖುಷಿ.
ಕೊಂಜನಕ್ಲೆ
ಮುಲ್ಪೊಂಜಿ ಒವ್ವೇ ಕಾರ್ಯಕ್ರಮ ಆಪುಂಡು ಮುಲು ಯಶಸ್ವಿ ಆಪುಂಡು. ಮೂಲು ಎಡ್ಡೆಡ್ಡೆ ಯಕ್ಷಗಾನ ಕಲಾವಿದರಿಗೆ ಸನ್ಮಾನ ಆತನು, ಎಡ್ಡೆಡ್ಡೆ ಯಕ್ಷಗಾನ ಆತನು, ನಾಟಕ ಆತನು, ಹಗ್ಗ ಜಗ್ಗಾಟ ಆತನು, ಕಬಡ್ಡಿ ಆತನು, ವಾಲಿಬಾಲ್ ಆತನು. ಆಂಡ ಮುಲ್ಪದ ಊರ್ದಾಕ್ಲ ಅಗ್ಲಿಗೆ ಆರ್ಥಿಕವಾದ ಹಿನ್ನಡೆ ಇತ್ತಿರಲ್ಲ ಸಪೋರ್ಟ್ ಉಲ್ಲೇರು, ಸಹಕಾರ ಕೊರ್ಪೇರು, ಅಗ್ಲಾರ್ದ ತನ್ನಿದಾನ ಸಹಕಾರ ಕೊರ್ಪೇರು.
ಹಾ ಮಾತ್ರ ಸಹಕಾರ ಕೊರ್ಪೇರು.
ಅಂಚದ ನಾನಾತ ಮುಲ್ಪ ಕಾರ್ಯಕ್ರಮ ಯಶಸ್ವಿ ಆಡು ನಿಗ್ಲ ಪೂರ ಸಹಕಾರ ಇಪ್ಪಾಡು. ದಕ್ಷಿಣ ಕನ್ನಡ ಜಿಲ್ಲೆಡ್ ಸರಕಾರಿ ಇಲಾಖೆಗೆ ಬಾರಿ ಹಿನ್ನಡೆ ಉಂಡು.
ಜವಣರು ಬರಂದಿಜ್ಜರು
ಪ್ರತಿಯೊಂಜಿ ಜನ ಬಂದಿಜೆರ್ ದಯ ಗೊತ್ತಿಜಿ. ಸ್ವಂತ ಉದ್ಯೋಗ ಬಂದೊಂದುಲ್ಲೆರ್ ಆತನ ಹೋಟೆಲ್ ಫೀಲ್ಡ್ ಅದ ಮನ್ಪಡ ಆಂಡ ಸರಕಾರಿ ಉದ್ಯೋಗ ಇತ್ತೆ ವ್ಯವಸ್ಥೆ ಮಸ್ತ್ ಉಂಡು. ಬೇತೆ ನಮ್ಮ ಬೇತೆ ನಾರ್ತ್ ಕರ್ನಾಟಕ ಪೂರ ಬತ್ತೊಂದುಲ್ಲೆರ್ ನಮ್ಮ ಊರುಗು. ಆಂಡ ನಮ್ಮ ಊರು ತಗಲು ಐಕ್ ಪ್ರಯತ್ನ ಮಂತೊಂದಿಜ್ಜೆರ್, ದಾಯ ಗೊತ್ತಿಜ್ಜಿ.
ನಮ್ಮ ಊರ್ದ ಜವಣರು ಬರಂದಿಜ್ಜ.
ಐಕೋಸ್ಕರ ಇತ್ತೆ ಮುಲ್ಪ ಯುವಕರಿಗೆ ಎನ್ನೊಂಜಿ ಮಾರ್ಗದರ್ಶನ ಪಂಡ ಯುವಕರಾವಡ್ ಯುವತಿಯರಾವಡ್ ಒವ್ವೇ ಸರಕಾರಿ ಇಲಾಖೆದ ಜಾಬ್ ಇತ್ತುನ ಆಯ್ನಾತ ಬಲೆ.
ಕರುಣಾಕರ ಕೆ ಎಸ್
ಹಾ, ಪನ್ಲೆ ಇವನ್ ಇಂಥ ಕಾರ್ಯಕ್ರಮದ ಕರೆಕ್ಟ್ ಪಾತ್ರ ಪನ್ಪುನ.
ಮುಲ್ಪದನೆ ಉಲ್ಲಾಕ್ಲು ಫ್ರೆಂಡ್ಸ್ ಕ್ಲಬ್ದ ನೆತ್ತ ಕ್ರೀಡಾ ಸಮಿತಿದ ಅಧ್ಯಕ್ಷ ಆದುಲ್ಲೆ. ಐಕ್ ದುಂಬು ನಮೊಂಜಿ ಇಂಚನೆ ಕರ್ನೋತ್ಸವ ಮಲ್ತುಂಡು, ಬಾರಿ ಶೋಕುಡು ಕಾರ್ಯಕ್ರಮ ಆತುಂಡು, ಜನಕ್ಲು ಪೂರ ಮಸ್ತ್ ಸಹಕಾರ ಕೊಡ್ತೇವೆ, ನೆರೆ ಕರೆತಕ್ಲ ಆವಡ್. ಆಂಡ ಈ ವರ್ಷ ಐಡ್ದ್ ವಿಜೃಂಭಣೆ ಮಲ್ತೊಂದುಲ್ಲೆರ್. ಅಂಚನೆ ನನಲ ನನ ದುಂಬುಗುಲ ಈ ತಿಂಗಳಾಡಿ ಲೋಹಿತ್ ಬಂಗೇರ್ ಬಾಲೆ ಮೇರೆನ ಎದುರು ನಡತೊಂದುಂಡಿತ್ತೆ. ಆರ್ ಒಂಜಿ ಓನ್ ಅದು ಸ್ವಂತ ಖರ್ಚಿಡ್ ಮಲ್ತೊಂದುಲ್ಲೆರ್.
ಮಲ್ತೊಂದುಲ್ಲ.
ಅಂಚಾದ್ ಇಪ್ಪುನ ನನ ನೇರ್ದಲ ಮಿತ್ತುಡ್ ಮಲ್ಲ ಮಟ್ಟಡ್ ಮನ್ಪುನ ಒಂಜಿ ಮನ್ಪುನ ಒಂಜಿ ಆಶೀರ್ವಾದ ಯೋಗ ಯೋಗ ಬರಡ್, ಜನಕ್ಲು ಮಾತೆರ್ಲ ಸಹಕಾರ ಕೊರಡ್, ನಮಲ ಕೊರ್ಪ.
ಯೋಗ ದೇವರು.
ಅಂಚನೆ ನೆರೆಕರೆದಕ್ಲು ಪೂರ ಊರುದಕ್ಲ ಸಹಕಾರ ಕೊರ್ತೇರ್. ನಲ್ಲ ನನಾತ್ ಮನ್ಪುನೊಂಜಿ ಅನುಗ್ರಹ ಈ ಕ್ಷೇತ್ರದ ದೈವ ದೇವರ ಪುರಾರೆ ಕೊರಡ್ ಅಂತ ನಮ ಕೇಳ.
Okay, thank you sir.